ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜಗದ್ಗುರುಗಳಾದಂತಹ ಮಧ್ವಾಚಾರ್ಯರು ನಮಗೆ ರಚನೆ ಮಾಡಿಕೊಟ್ಟಿರುವಂತಹ ಸರ್ವಮೂಲ ಗ್ರಂಥಗಳಲ್ಲಿ ಒಂದು ಗ್ರಂಥ ಅದು ಶ್ರೀಕೃಷ್ಣಾಮೃತ ಮಹಾರ್ಣವ ಅಂತ. ನಮ್ಮ ಸದಾಚಾರದ ಮಹತ್ವವನ್ನು, ಅದೇ ರೀತಿಯಾಗಿ ದೇವರ ಪೂಜೆ, ಏಕಾದಶಿ, ಸುದರ್ಶನ ಅಂದರೆ ಸುದರ್ಶನ ಹಾಗೂ ಸಾಲಿಗ್ರಾಮದ ಸ್ಪರ್ಶವನ್ನು ಮಾಡಿದರೆ ಯಾವ ರೀತಿಯಾದಂಥ ಪುಣ್ಯ ಬರುತ್ತೆ, ಮತ್ತು ಊರ್ಧ್ವಪುಂಡ್ರದ ಮಹತ್ವ, ಈ ರೀತಿಯಾಗಿ ನಮ್ಮ ಸದಾಚಾರದ ಅನೇಕ ರೀತಿಯಾದಂತಹ ಮಹತ್ವವನ್ನು ಮಧ್ವಾಚಾರ್ಯರು ಅನೇಕ ಋಷಿಗಳ ಮಾತಿನಿಂದಾಗಿ, ಪುರಾಣಗಳ ಮಾತಿನಿಂದಾಗಿ ನಮಗೆ ಸಂಗ್ರಹ ಮಾಡಿ ಕೊಟ್ಟಿದ್ದಾರೆ. ಅಂತಹ ದಿವ್ಯವಾದಂತಹ ಗ್ರಂಥ ಕೃಷ್ಣಾಮೃತ ಮಹಾರ್ಣವ ಅಂತ ಮಧ್ವವಿಜಯದಲ್ಲಿ ಇದರ ಉಲ್ಲೇಖ ಬರುತ್ತೆ. ಕ್ಷೇತ್ರಾಗ್ರ್ಯಂ ತ್ರಿಭುವನ ವೈದ್ಯನಾಥನಾಥಂ ಪ್ರಸ್ಥಾಯ ಪ್ರಚುರತರಾಂತರ ಪ್ರಭಾವಿ ಶ್ರೀಕೃಷ್ಣಾಮೃತ ಪರಮಾರ್ಣವಾಭಿಧಾನಂ ಚಕ್ರೇ ಸದ್ವಚನನತಿಂ ಸ್ವಭಕ್ತಭೂತ್ಯೈ ಅಂತ ಮಧ್ವಾಚಾರ್ಯರು ಕೊಕ್ಕಡ ಎಂಬಂತಹ ಒಂದು ಗ್ರಾಮಕ್ಕೆ ಹೋಗಿರ್ತಾರೆ. ಕರಾವಳಿಯ ಪ್ರಾಂತದಲ್ಲಿರುವಂತಹ ಕೊಕ್ಕಡ ಎನ್ನುವಂತಹ ಗ್ರಾಮ. ಅಲ್ಲಿ ವೈದ್ಯನಾಥೇಶ್ವರ ಎಂಬಂತಹ ಒಂದು ದೇವಸ್ಥಾನ. ಆ ದೇವಸ್ಥಾನದಲ್ಲಿ ಒಬ್ಬ ಭಕ್ತ ಇರ್ತಾನೆ. ಮಧ್ವಾಚಾರ್ಯರು ಒಬ್ಬ ಶ್ರೇಷ್ಠ ಭಕ್ತ, ಇಡೆಪಡಿತ್ತ ಎನ್ನುವಂತಹ ವಂಶಕ್ಕೆ ಸೇರಿದವನು. ಆ ವ್ಯಕ್ತಿ ಮಧ್ವಾಚಾರ್ಯರ ಹತ್ತಿರ ಪ್ರಾರ್ಥನೆ ಮಾಡ್ತಾನೆ ಅಂತೆ. ಈ ರೀತಿಯಾಗಿ ನಮ್ಮ ಆಚಾರ ವಿಚಾರಗಳ ಮಹತ್ವವನ್ನು ತಿಳಿಸಿಕೊಡುವಂತಹ ಒಂದು ಗ್ರಂಥವನ್ನು ತಾವು ರಚನೆ ಮಾಡಿಕೊಡಬೇಕು ಅಂತ. ಆ ರೀತಿಯಾಗಿ ಅವನ ಪ್ರಾರ್ಥನೆಯಂತೆ ಆಚಾರ್ಯರು ನಮಗೆ ಈ ಒಂದು ಕೃಷ್ಣಾಮೃತ ಮಹಾರ್ಣವ ಎನ್ನುವಂತಹ ದಿವ್ಯವಾದಂತಹ ಗ್ರಂಥವನ್ನು ರಚನೆ ಮಾಡಿಕೊಟ್ಟಿದ್ದಾರೆ. ಆ ರೀತಿಯಾಗಿ ರಚನೆ ಮಾಡಿ ಮುಂದೆ ಆ ವ್ಯಕ್ತಿಗೆ ಮಧ್ವಾಚಾರ್ಯರು ಒಂದು ಜನಾರ್ದನ ದೇವರ ಒಂದು ಪ್ರತಿಮೆಯನ್ನು ಕೊಡ್ತಾರೆ. ಈ ರೀತಿಯಾಗಿ ಆಚಾರ್ಯರು ಸಂಗ್ರಹಾತ್ಮಕವಾಗಿ ರಚನೆ ಮಾಡಿರುವಂತಹ ಒಂದು ಪುಟ್ಟ ಗ್ರಂಥ ಅದು ಶ್ರೀ ಕೃಷ್ಣಾಮೃತ ಮಹಾರ್ಣವ. ಅಂತಹ ಸರ್ವಮೂಲ ಗ್ರಂಥಗಳಲ್ಲಿ ಒಂದಾಗಿರುವಂತಹ ಶ್ರೀ ಕೃಷ್ಣಾಮೃತ ಮಹಾರ್ಣವದ ಪಾಠ ಎಂಬುದು ಆನ್ಲೈನ್ ಮೂಲಕ ಪ್ರಾರಂಭ ಆಗ್ತಾ ಇದೆ. ಇಲ್ಲಿಯ ತನಕ ವಿಷ್ಣು ಸಹಸ್ರನಾಮದ ಅರ್ಥಚಿಂತನೆ ಮತ್ತು ಮಧ್ವಾಚಾರ್ಯರೇ ರಚನೆ ಮಾಡಿಕೊಟ್ಟಿರುವಂತಹ ಪ್ರಸಿದ್ಧವಾದಂತಹ ದ್ವಾದಶ ಸ್ತೋತ್ರದ ಅರ್ಥಚಿಂತನೆಯ ಪಾಠ ಅದು ಮುಗಿದಿದೆ. ಅನೇಕ ಜನ ಅದರ ಸದುಪಯೋಗವನ್ನು ಪಡೆದುಕೊಂಡಿದ್ದಾರೆ.
ಮುಂದೆ ಯಾವ ಜಿಜ್ಞಾಸುಗಳು ಈ ಒಂದು ಶ್ರೀಕೃಷ್ಣಾಮೃತ ಮಹಾರ್ಣವದ ಪಾಠದಲ್ಲಿ ಸೇರಬೇಕೆಂತ ಬಯಸ್ತಿರೋ ಅವರೆಲ್ಲರೂ ಈ ಒಂದು ನಂಬರ್ಗೆ 9448719470 ಎನ್ನುವಂತಹ ನಂಬರ್ಗೆ, ಕೆಳಗೆ ಕಾಣಿಸ್ತಾ ಇರುವಂತಹ ನಂಬರ್ಗೆ ವಾಟ್ಸ್ಯಾಪ್ ಮೂಲಕ ಮೆಸೇಜ್ ಮಾಡಬೇಕು. ಪಾಠದ ಸ್ವರೂಪ ಹೀಗಿದೆ. ಪಾಠ ಪ್ರತಿ ಸೋಮವಾರದಿಂದ ಶುಕ್ರವಾರದ ತನಕ ರಾತ್ರಿ 9ರಿಂದ 9:30 ಪ್ರತಿನಿತ್ಯ ನಡೆಯುತ್ತದೆ. ಝೂಮ್ ಮಾಧ್ಯಮದಲ್ಲಿ, ಝೂಮ್ ಮೀಟಿಂಗ್ ಮಾಧ್ಯಮದಲ್ಲಿ ಪ್ರತಿನಿತ್ಯ 9ರಿಂದ 9:30ಯ ತನಕ ಪಾಠ ನಡೆಯುತ್ತದೆ. ಹಾಗಾಗಿ ಆ ಪಾಠಕ್ಕೆ ಸೇರಲು ಬಯಸುವವರು ಆ ನಂಬರಿಗೆ ಮೆಸೇಜ್ ಹಾಕಬೇಕು. ಪಾಠ ಪ್ರಾರಂಭವಾಗುವಂತಹ ದಿನ ಇದೇ ಜುಲೈ ತಿಂಗಳ 7ನೇ ತಾರೀಕು ದ್ವಿತೀಯಾದ ದಿನ, ಅಂದು ಭಾನುವಾರ ದ್ವಿತೀಯಾದ ದಿನ ಕೃಷ್ಣಾಮೃತ ಮಹಾರ್ಣವದ ಪಾಠ ಪ್ರಾರಂಭ ಆಗುತ್ತೆ. ಮುಂದೆ ಪ್ರತಿ ಸೋಮವಾರದಿಂದ ಶುಕ್ರವಾರದ ತನಕ ರಾತ್ರಿ 9ರಿಂದ 9:30 ತನಕ ಆ ಒಂದು ಶ್ರೀಕೃಷ್ಣಾಮೃತ ಮಹಾರ್ಣವದ ಪಾಠ ನಡೆಯುತ್ತೆ. ಆಸಕ್ತ ಜಿಜ್ಞಾಸುಗಳು ಕೆಳಗೆ ಕಾಣಿಸುತ್ತಿರುವಂತಹ ನಂಬರಿಗೆ ವಾಟ್ಸಾಪಲ್ಲಿ ಮೆಸೇಜ್ ಹಾಕಿ ಪಾಠಕ್ಕೆ ಸೇರಬಹುದಾಗಿದೆ. ಶ್ರೀಕೃಷ್ಣಾರ್ಪಣಮಸ್ತು.